ನಮಸ್ತೆ ಎಲ್ಲರಿಗೂ, ಇದುವೇ ನಿಮ್ಮ ತ್ರಿವರ್ಣ ನ್ಯೂಸ್. ಧರ್ಮಸ್ಥಳ ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ ಪಶ್ಚಿಮ ಘಟ್ಟಗಳ ಇಳಿಜಾರಿನ ಕಾಡುಗಳ ಮಧ್ಯೆ ಇರುವ ಪುಣ್ಯನದಿ ನೇತ್ರಾವತಿಯ ದಡದಲ್ಲಿರುವುದೇ ಮಂಜುನಾಥೇಶ್ವರ ಸ್ವಾಮಿಯ ಆವಾಸ ಸ್ಥಾನವಾದ ಧರ್ಮಸ್ಥಳ. ಧರ್ಮಸ್ಥಳದಲ್ಲಿ ಮೊದಲಿಗೆ ಬಲಭಾಗದಲ್ಲಿ ಬಾಹುಬಲಿ ಬೆಟ್ಟ. 275 ಮೆಟ್ಟಿಲುಗಳ ಹತ್ತಿ ಹೋದಾಗ 39 ಅಡಿಯ ಒಂದೇ ಬಂಡೆಯಲ್ಲಿ ನಿರ್ಮಾಣವಾದ ಏಕಶಿಲಾ ಬಾಹುಬಲಿಯ ದರ್ಶನವಾಗುತ್ತೆ. 1980ರಲ್ಲಿ ಕಾರ್ಕಳದಲ್ಲಿ ಸಿದ್ಧಪಡಿಸಿ ಬೃಹತ್ ವಿಶೇಷ ವಾಹನದ ಮೂಲಕ ಕರೆತಂದು ಪ್ರತಿಷ್ಠಾಪಿಸಲಾಯಿತು. ಇನ್ನು ಎಡಭಾಗದಲ್ಲಿ ಅಣ್ಣಪ್ಪ ಸ್ವಾಮಿ ಬೆಟ್ಟ. 150 ಮೆಟ್ಟಿಲುಗಳಿಂದ ಕೂಡಿದ ಈ ಬೆಟ್ಟ ಅಣ್ಣಪ್ಪ ಸ್ವಾಮಿಯ ಆವಾಸ ಸ್ಥಾನ. ಸುಮಾರು 800 ವರ್ಷಗಳ ಹಿಂದೆ ಇದೇ ಅಣ್ಣಪ್ಪ ಸ್ವಾಮಿ ಎನ್ನುವ ವ್ಯಕ್ತಿ ಒಂದು ಶಕ್ತಿಯಾಗಿ ಮಂಜುನಾಥೇಶ್ವರ ಸ್ವಾಮಿಯ ಲಿಂಗವನ್ನ ದೂರದ ಮಂಗಳೂರಿನ ಕದಿರಿ ಮಂಜುನಾಥ ಸ್ವಾಮಿ ದೇವಾಲಯದಿಂದ ಧರ್ಮಸ್ಥಳಕ್ಕೆ ಕರೆತಂದ ಇತಿಹಾಸವಿದೆ. ಅದೇ ರೀತಿಯಾಗಿ ಧರ್ಮಸ್ಥಳವು ಜೈನ ಧರ್ಮದ ಸಂಯೋಜನೆಯೊಂದಿಗೆ ಜೈನ ತೀರ್ಥಂಕರರನ್ನ ಪೂಜಿಸುವ ದಿವ್ಯ ಕ್ಷೇತ್ರವಾಗಿದೆ. ಇದು ನೋಡಿ ಚಂದ್ರನಾಥ ಸ್ವಾಮಿ ಬಸದಿ. ಧರ್ಮಸ್ಥಳದ ಪೂಜಾ ದೇವಾಲಯಗಳ ಸಾಲಿನಲ್ಲಿ ಚಂದ್ರನಾಥ ಸ್ವಾಮಿ ಬಸದಿ ಅತಿ ಪ್ರಾಚೀನವಾದದ್ದು. ನಂತರವೇ ಮಂಜುನಾಥೇಶ್ವರ ಧರ್ಮಸ್ಥಳಕ್ಕೆ ಬಂದಿದ್ದು ಅನ್ನುವ ಇತಿಹಾಸವನ್ನ ಕಡೆಗಣಿಸುವಂತಿಲ್ಲ. ಮತ್ತೊಂದು ವಿಷಯ ನಿಮಗೆ ನೆನಪಿರಲಿ, ಧರ್ಮಸ್ಥಳಕ್ಕೆ ಈ ಹಿಂದೆ ಕುಡುಮ ಎನ್ನುವ ಹೆಸರಿತ್ತು. ಕಾಲಾಂತರದಲ್ಲಿ ಧರ್ಮಸ್ಥಳ ಅನ್ನುವ ಹೆಸರಿನೊಂದಿಗೆ ಪ್ರಖ್ಯಾತವಾಗಿದೆ. ಕ್ಷೇತ್ರದಲ್ಲಿ ಪೆರ್ಗಡೆ ಕುಟುಂಬವು ತಲೆತಲಾಂತರಗಳಿಂದಲೂ ಧರ್ಮಾಧಿಕಾರಿಯಾಗಿ ಕ್ಷೇತ್ರವನ್ನ ಹೆಗ್ಗಡೆ ಅನ್ನುವ ಬಿರುದಿನೊಂದಿಗೆ ಪಾಲಿಸುತ್ತಾ ಬಂದಿದ್ದು, ಪ್ರಸ್ತುತ ವೀರೇಂದ್ರ ಹೆಗ್ಗಡೆಯವರು ಧರ್ಮಸ್ಥಳದ ಧರ್ಮಾಧಿಕಾರಿಯಾಗಿ ಕ್ಷೇತ್ರಕ್ಕೆ ಉತ್ತಮ ಮಾರ್ಗದರ್ಶನ ನೀಡುತ್ತಾ ಧರ್ಮಸ್ಥಳದ ಹೊಳಪನ್ನ ಇನ್ನಷ್ಟು ಶ್ರೀಮಂತಗೊಳಿಸಿದರು ಅನ್ನುವುದರಲ್ಲಿ ಯಾವುದೇ ಸಂಶಯವಿಲ್ಲ.
ಇದು ನೋಡಿ 2024ರ ಲಕ್ಷ ದೀಪೋತ್ಸವದ ವಿಶೇಷ ಅಲಂಕಾರ. ಇಂತಹ ದಿವ್ಯ ಕ್ಷೇತ್ರಕ್ಕೆ ಅತಿ ಹೆಚ್ಚಿನ ಶಿವನ ಆರಾಧಕರು ಭೇಟಿ ನೀಡುವ ಮೂಲಕ ಪ್ರಸಿದ್ಧಿ ಪಡೆದಿದೆ. ಜೊತೆಗೆ ಮಂಜುನಾಥೇಶ್ವರ ಅನ್ನುವ ಹೆಸರಿನಿಂದ ಧರ್ಮಸ್ಥಳದಲ್ಲಿ ನೆಲೆಸಿರುವ ಪುಣ್ಯಭೂಮಿ ಈ ಧರ್ಮಸ್ಥಳ. ಮತ್ತೆ ಧರ್ಮಸ್ಥಳ ಮಂಜುನಾಥೇಶ್ವರ ದೇವಾಲಯದ ಮುಂಭಾಗದಲ್ಲಿರುವ ಲಲಿತೋದ್ಯಾನ ಉದ್ಯಾನವನ ಭಕ್ತಾದಿಗಳು ವಿಶ್ರಮಿಸಲು ಅದೆಷ್ಟೋ ಸಹಕಾರಿಯಾಗಿದೆ ಅಂತಲೇ ಹೇಳಬಹುದು. ಹಾಗೆ ಲಲಿತೋದ್ಯಾನದಿಂದ ಮತ್ತೆ ಮುಂದುವರೆದರೆ ಹಳೆಯ ಕಾಲದ ರಥಗಳ ಸಂಗ್ರಹಣೆ ಕಾಣಬಹುದಾಗಿದೆ. ಚಿಕ್ಕಮಗಳೂರು ಜಿಲ್ಲೆಯ ಹಿರೇಮಗಳೂರಿನ ಕೋದಂಡರಾಮಸ್ವಾಮಿ ದೇವಾಲಯದ ರಥ, ಹಾಸನ ಜಿಲ್ಲೆಯ ಅರಕಲಗೂಡು ಅಮೃತೇಶ್ವರ ಸ್ವಾಮಿ ರಥ, ಹಾಸನ ಜಿಲ್ಲೆಯ ಅರಸೀಕೆರೆ ಮಾಲೇಕಲ್ ತಿರುಪತಿ ವೆಂಕಟರಮಣ ಸ್ವಾಮಿ ದೇವಾಲಯದ ರಥ, ಬಳ್ಳಾರಿ ಜಿಲ್ಲೆಯ ಕೋಟೆ ಮಲ್ಲೇಶ್ವರ ಸ್ವಾಮಿ ರಥ, ಹೀಗೆ ಹಳೆಯ ರಥಗಳ ಸಂಗ್ರಹಣೆ ಕೂಡ ಕ್ಷೇತ್ರದ ವಿಶೇಷವಾಗಿದೆ. ಪ್ರಾಚೀನ ವಸ್ತುಗಳ ಮಂಜೂಷ ವಸ್ತು ಸಂಗ್ರಹಾಲಯ, ಗ್ರಂಥಾಲಯ ಕೂಡ ಕ್ಷೇತ್ರದ ಮತ್ತೊಂದು ವಿಶೇಷ ಅಂತಲೇ ಹೇಳಬಹುದು.
ಮಂಜಯ್ಯ ಹೆಗ್ಗಡೆ ಕಲಾಭವನ ಹಾಗೂ ಅದರ ಪಕ್ಕದಲ್ಲೇ ಇರುವ ಅಮೃತವರ್ಷಿಣಿ ಸಭಾಭವನ ಕ್ಷೇತ್ರದಲ್ಲಿ ನಡೆಯುವ ಸರ್ವಧರ್ಮ ಸಾಹಿತ್ಯ ಸಮ್ಮೇಳನ ನಡೆಯಲು ಸಹಕಾರಿಯಾಗಿದೆ. ಇಲ್ಲಿ ನೋಡಿ, ದಿನಸಿ ಮತ್ತು ತರಕಾರಿ ಶೇಖರಿಸಿಡುವ ಜಾಗವಿದು. ಪ್ರತಿನಿತ್ಯ ಕ್ಷೇತ್ರಕ್ಕೆ ಬರುವ ಸಾವಿರಾರು ಭಕ್ತಾದಿಗಳಿಗೆ ಅನ್ನದಾಸೋಹ ಮಾಡಲು ಬೃಹತ್ ಅಡುಗೆ ಕೋಣೆ ಹಾಗೂ ಊಟದ ಭೋಜನಶಾಲಾ ಭವನ ನಿರ್ಮಾಣ ಮಾಡಿರುವ ಅನ್ನಪೂರ್ಣೇಶ್ವರಿ ದಿವ್ಯ ಕ್ಷೇತ್ರವೂ ಕೂಡ ಧರ್ಮಸ್ಥಳವಾಗಿದೆ. ಈ ಕ್ಷೇತ್ರದಲ್ಲಿ ಲಕ್ಷ್ಮಿ ಹಾಗೂ ಶಿವಾನಿ ಆನೆಗಳನ್ನು ನೋಡಿ. ಸುಮಾರು 50 ವರ್ಷಗಳಿಂದಲೂ ಧರ್ಮಸ್ಥಳ ಮಂಜುನಾಥೇಶ್ವರ ಸ್ವಾಮಿಗೆ ಸೇವೆ ಸಲ್ಲಿಸುತ್ತಿದ್ದ ಲತಾ ಎನ್ನುವ ಆನೆ ಹೃದಯಾಘಾತದಿಂದ ಮೃತಪಟ್ಟ ನಂತರ ಈಗ ಲಕ್ಷ್ಮಿ ಹಾಗೂ ಶಿವಾನಿ ಎನ್ನುವ ಆನೆಗಳು ಕ್ಷೇತ್ರದಲ್ಲಿವೆ. ನೋಡಿ, ಆನೆ ಲಾಯದಲ್ಲಿ ಆನೆಗಳಿಗೆ ಸ್ನಾನ ಮಾಡಿಸುತ್ತಿರುವ ಸನ್ನಿವೇಶಗಳನ್ನು. ಇದರ ನಂತರ ಗೋಕುಲ ಧರ್ಮಸ್ಥಳ ಮಂಜುನಾಥೇಶ್ವರನ ಸನ್ನಿಧಿಯಲ್ಲಿನ ಗೋಶಾಲೆ. ಹಾಗೆ ಮುಂದುವರಿದರೆ ಧರ್ಮಸ್ಥಳದ ಹಲವು ಜಾಗಗಳಲ್ಲಿ ಪ್ರಾಚೀನ ವಸ್ತುಗಳನ್ನು ಶೇಖರಿಸಿರುವಂತಹದನ್ನು ಕಾಣಬಹುದಾಗಿದೆ. ಬಹುಮುಖ್ಯವಾಗಿ ಕಾರು ಸಂಗ್ರಹಾಲಯ. ನಂತರ ಇಲ್ಲಿ ನೋಡಿ, 1972ರ ಮಾದರಿ ಏರೋಪ್ಲೇನ್.
1996ರಲ್ಲಿ ಇರಿಸಿದ 1938ರ ಮಾದರಿಯ ಡಕೋಟಾ ವಿಮಾನ ಕೂಡ ಪ್ರವಾಸಿಗರನ್ನ ಸೆಳೆಯುತ್ತೆ. ಇಲ್ಲಿ ನೋಡಿ, 1925ರ ಮಾದರಿಯ ರೈಲ್ವೆ ಇಂಜಿನ್ ಇದಾಗಿದ್ದು 1988ರವರೆಗೆ ಬರೋಬ್ಬರಿ 63 ವರ್ಷಗಳ ಕಾಲ ಸೇವೆ ಸಲ್ಲಿಸಿ ಈಗ ಧರ್ಮಸ್ಥಳದಲ್ಲಿ ವಿಶ್ರಾಂತಿ ಪಡೆಯುತ್ತಿದೆ. ಮತ್ತೆ ಅದೆಷ್ಟು ಪ್ರಾಚೀನ ವಸ್ತುಗಳನ್ನು ಕೂಡ ಧರ್ಮಸ್ಥಳ ಸಂಗ್ರಹಿಸಿದ ರೀತಿಗೆ ಜನಮನ್ನಣೆ, ರಾಷ್ಟ್ರೀಯ ಮನ್ನಣೆ ಸಿಗಲೇಬೇಕಿದೆ. ಹೀಗೆ ಮುಂದುವರಿದರೆ ಕ್ಷೇತ್ರಕ್ಕೆ ಬರುವ ಭಕ್ತಾದಿಗಳು ಇರಲು ಅತಿಥಿ ಗೃಹಗಳ ವ್ಯವಸ್ಥೆಯು ಕೂಡ ಸುಮಾರು 40ರಿಂದ 50 ವರ್ಷಗಳಿಂದಲೂ ಸೇವೆ ಸಲ್ಲಿಸಿಕೊಂಡು ಬರುತ್ತಿರುವ ಗಂಗಾ, ಕಾವೇರಿ, ಗೋದಾವರಿ, ನರ್ಮದಾ, ನೇತ್ರಾವತಿ, ವೈಶಾಲಿ, ಸಾಕೇತ, ಗಂಗೋತ್ರಿ ಹಾಗೂ ಶರಾವತಿ ಅತಿಥಿ ಗೃಹಗಳ ಜೊತೆ ಹಳೆಯ ಹೋಟೆಲ್ಗಳಾದ Akshaya, hotel Darshini, hotel Manjushree, hotel Vijay, hotel Trupti Upahara Gruha, hotel Lakshmi Krupa, hotel Anugraha, hotel Kamath, hotel Arpana, ಹೀಗೆ ಪಟ್ಟಿ ಬೆಳೆಯುತ್ತಾ ಹೋಗುತ್ತೆ. ಜೊತೆಗೆ ಮುಖ್ಯವಾಗಿ ಕ್ಷೇತ್ರಕ್ಕೆ ಬರುವ ಪ್ರವಾಸಿಗರ ಅನುಕೂಲಕ್ಕೆ ತೊಂದರೆಯಾದರೆ ಹಲವು ವರ್ಷಗಳಿಂದ ಆಸ್ಪತ್ರೆ ವ್ಯವಸ್ಥೆಯನ್ನು ಕೂಡ ನಡೆಸಿಕೊಂಡು ಬಂದಿರುವುದು ಶ್ಲಾಘನೀಯವಾಗಿದೆ. ಉನ್ನತ ಶಿಕ್ಷಣಕ್ಕಾಗಿ ಸುಮಾರು 50ಕ್ಕೂ ಹೆಚ್ಚು ಸಂಸ್ಥೆಗಳು ಕಾರ್ಯನಿರ್ವಹಿಸುತ್ತಿರುವುದು ಕೂಡ ಧರ್ಮಸ್ಥಳದ ಹೆಮ್ಮೆ ಅಂತ ಹೇಳ್ತಾ, ಇನ್ನು ಹೇಳುತ್ತಾ ಹೋದರೆ ಎಷ್ಟೋ ಇದೆ. ಆದರೆ ಇದೇ 2024ರ ಧರ್ಮಸ್ಥಳ ಲಕ್ಷ ದೀಪೋತ್ಸವದ ಸಮಯದಲ್ಲಿ ನಾವು ಚಿತ್ರೀಕರಿಸಲು ಸಾಧ್ಯವಾದ ಕೆಲವು ಜಾಗಗಳ ಪರಿಚಯ ಈ ಸಂಚಿಕೆಯ ವಿಶೇಷ ಅಂತ ಹೇಳುತ್ತಾ, ಲಕ್ಷ ದೀಪೋತ್ಸವದ ಸಮಯದಲ್ಲಿ ಕೆಲವು ಸಾಂಪ್ರದಾಯಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಸನ್ನಿವೇಶಗಳನ್ನು ನೋಡುತ್ತಾ ಸಾಗೋಣ.
ಮುಂದಿನ ದಿನಗಳಲ್ಲಿ ಇನ್ನಷ್ಟು ಮಾಹಿತಿಯನ್ನು ನೀಡುವ ಭರವಸೆ ನಿಮಗೆ ನೀಡುತ್ತಾ, ನಮ್ಮ ಚಾನಲ್ನ ಈ ಪುಟ್ಟ ಪ್ರಯತ್ನವನ್ನು ಬೆಂಬಲಿಸಿ ಅಂತ ಹೇಳ್ತಾ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ ಧನ್ಯವಾದಗಳನ್ನು ಅರ್ಪಿಸುತ್ತೆ. ನಮ್ಮ ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದರ ಮೂಲಕ ನಮ್ಮನ್ನು ಬೆಂಬಲಿಸಿ. ಇದು ತ್ರಿವರ್ಣ ನ್ಯೂಸ್ನ ಕೊಡುಗೆ. ಧನ್ಯವಾದಗಳು.